ಧರ್ಮಸ್ಥಳದ ಮೇಲೆ ಈ ರೀತಿಯ ಷಡ್ಯಂತ್ರ ಇದೆಯಲ್ಲ, ಈ ಷಡ್ಯಂತ್ರದ ಹಿಂದಿರುವವರು ಅದು ವಿದೇಶದಲ್ಲಿ ಕುಳಿತುಕೊಂಡು ಇವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಅವರು ಫಂಡ್ ಮಾಡ್ತಾ ಇದ್ದಾರೆ ಅನ್ನುವ ಅನುಮಾನ ಇದೆ. NIA ಇಂದ ಇದರ ತನಿಖೆ ನಡೆಸಬೇಕು ಅಂತ ಹೇಳಿ ಬಿಜೆಪಿ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಇದಕ್ಕೆ ದನಿಗೂಡಿಸಿದ್ದಾರೆ Arvind Bellad. ಎಕ್ಸ್ಕ್ಲೂಸಿವ್ ಆಗಿ ಅವರು ಮಾತಾಡ್ತಾ ಹೇಳಿದ್ದಾರೆ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ. ಶಶಿಕಾಂತ್ ಸೆಂಥಿಲ್ ಕೈವಾಡ ಇದೆ ಅನ್ನುವ ಆರೋಪ ಇದೆ. ಇದರ ಹಿಂದೆ ಮುಸ್ಲಿಂ ಸಂಘಟನೆ ಇದೆಯೋ, ಕ್ರಿಶ್ಚಿಯನ್ ಮಿಷನರಿ ಇದ್ದಾರೋ, ತನಿಖೆ ಆಗಲಿ, NIA ತನಿಖೆ ಆಗಲಿ ಅಂತ ಹೇಳಿ ಬೆಲ್ಲದ್ ಹೇಳಿದ್ದಾರೆ. ಬನ್ನಿ ನೋಡೋಣ.
ನಮ್ಮ ಜೊತೆಗೆ ವಿರೋಧ ಪಕ್ಷದ ಉಪನಾಯಕರಾದಂತಹ Arvind Bellad ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಈ ಪ್ರಕರಣದ ಬಗ್ಗೆ ಅವ್ರಿಗೆ ಏನೆಲ್ಲ ಮಾಹಿತಿ ಇದೆ ಅಂತ ಹೇಳಿ. ಸರ್ ನಮಸ್ತೆ. ಈಗ ಧರ್ಮಸ್ಥಳ ಪ್ರಕರಣದಲ್ಲಿ ಸಾಕಷ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಈಗ ಹೋಗಿ ಬಂದು ಹೋಗಿ ಬಂದು ಸತೀಕಾಂತ ಸೆಂಥಿಲ್ ಅವರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ನಿಮ್ಗೆ ಏನು ಮಾಹಿತಿ ಇದೆ ಮತ್ತೆ ಈ ಧರ್ಮಸ್ಥಳ ತೇಜೋವಧೆಗೆ ಏನೆಲ್ಲ ಕಾರಣಗಳು ಇರ್ಬೋದು ಅಂತ ತಾವು ಹೇಳ್ತೀರಿ ಸರ್?
ಸುಮಾರು ಒಂದು 8-10 ತಿಂಗಳ ಹಿಂದಿನ ಶಶಿಕಾಂತ್ ಸೆಂಥಿಲ್ ಅವರ ಒಂದು ಭಾಷಣ ಹೊರಬಂದಿದೆ. ಅದರಲ್ಲಿ ಅವರು ಯಾವ ರೀತಿ ವ್ಯವಸ್ಥಿತವಾಗಿ ನಾವು ಬಲಪಂಥೀಯ ವಿಚಾರಗಳನ್ನ ನಾವು ಸಮಾಜದಿಂದ ತುಂಡು ತುಂಡು ಮಾಡಬೇಕು, ಯಾವ ರೀತಿ ಎಡಪಂಥೀಯ ವಿಚಾರಧಾರೆಯನ್ನ ಮುಂದೆ ತೆಗೆದುಕೊಂಡು ಬರಬೇಕು ಅಂತ ಹೇಳಿ ಅವರು ಮಾತಾಡಿದ್ದಾರೆ. ಅದಷ್ಟಲ್ಲದೆ ಈ ಬಹಳ ಬಲವಾದ ಗುಮಾನಿಗಳದಾವ. ಈ ಧರ್ಮಸ್ಥಳದ ಸಂಚು ಏನಾಗಿದೆ, ಇದಕ್ಕೆ ಫಾರಿನ್ ಫಂಡಿಂಗ್ ಕೂಡ ಇದೆ ಅಂತ ಹೇಳಿ ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ. ಇದರ ಹಿಂದೆ ಶಶಿಕಾಂತ್ ಸೆಂಥಿಲ್ ಅವರ ಕೈವಾಡ ಕೂಡ ಇದೆ ಅಂತ ಹೇಳಿ ಆ ತಮ್ಮ ಭಾಷಣದಲ್ಲಿ ಅವರು ಹಿಂದೂ ಸಮಾಜದ ಬಗ್ಗೆ ಅದ್ರ ಬಗ್ಗೆ ಮಾತನಾಡಿದ್ದಾರೆ. ಆದ್ರೆ ನನಗೆ ಸಂಶಯ ಇದೆ, ಈ ಶಶಿಕಾಂತ್ ಸೆಂಥಿಲ್ ಅವರು ಹಿಂದೂ ಸಮಾಜದವರ ಅಲ್ಲ. ಅವರು ನನಗನ್ಸಿದ ಮಟ್ಟಿಗೆ ಹಿಂದೂ ಸಮಾಜದಲ್ಲಿ ದಲಿತರಿಗಿರುವಂತ ಸೌಲಭ್ಯ, ನಮ್ಮ ಸಂವಿಧಾನದಲ್ಲಿ ಇರುವಂತಹ ಸೌಲಭ್ಯಗಳನ್ನು ತೆಗೆದುಕೊಳ್ತಿದ್ದಾರೆ. ಆದ್ರೆ ಅವರು ನಿಜವಾಗಿ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್. ಹೀಗಾಗಿ ಟೋಟಲ್ ಇದು ಧರ್ಮಸ್ಥಳದ ಷಡ್ಯಂತ್ರದ ಹಿಂದೆ ಕಾಣದ ಕೈಗಳು ಇದಾವ. ಇದರಲ್ಲಿ ಒಂದು ಷಡ್ಯಂತ್ರ ನಡೆದಿದೆ. ಇದರಲ್ಲಿ ಮಿಷನರೀಸ್ ಅದಾರೋ ಅಥವಾ ಮುಸ್ಲಿಂ ಸಂಘಟನೆಗಳದಾವೋ ಅಥವಾ ಶಶಿಕಾಂತ್ ಸೆಂಥಿಲ್ ಅಂತ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ನಮ್ಮ ಧರ್ಮ, ನಮ್ಮ ವಿಚಾರ, ನಮ್ಮ ಸಂಸ್ಕೃತಿ ಅನ್ನ ನಮ್ಮದನ್ನ ಒಡಿಬೇಕಂತ ಹೇಳಿ ಏನು ವಿಚಾರ ಇಟ್ಕೊಂಡಿದ್ದಾರೆ. ಈ ರೀತಿಯ ಲೆಫ್ಟಿಸ್ಟ್ಗಳದಾರ. ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗ್ಬೇಕಾಗೈತಿ. ಹಾಗಾಗಿ ಇದೇನು SIT ಇವ್ರೇನ್ ಮಾಡಿದಾರಲ್ಲ, ಇದು ಒಂದು ತೇಪೆ ಹಚ್ಚುವಂತ ಕೆಲಸ ಆಗಬಾರದು. ನಿಜವಾದ ತನಿಖೆ ಆಗಿ ನಿಜವಾದ ವಿಷಯ ಹೊರ ಬರುವಂಗ ಆಗ್ಬೇಕು.
ಸರ್, ಈ ಒಂದು ಪ್ರಕರಣಕ್ಕೆ ಧರ್ಮಸ್ಥಳ ತೇಜೋವಧೆಗೆ ವಿದೇಶದಿಂದ ಫಂಡಿಂಗ್ ಆಗಿದೆ, ಫಾರಿನ್ ಫಂಡಿಂಗ್ ಆಗಿದೆ ಅಂತಕ್ಕಂತಹ ಒಂದು ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ಎದ್ದಿರ್ತಕ್ಕಂಥದ್ದು. ತಮ್ಗೆ ಏನಾದ್ರು ಆ ವಿಚಾರವಾಗಿ ಏನಾದ್ರು ಮಾಹಿತಿ ಇದೆಯಾ ಸರ್?
ನನಗೆ ಮಾಹಿತಿ ಇಲ್ಲ, ಆದ್ರೆ ನಾವು ಕೂಡ ಬೇರೆ ಬೇರೆ ಕಡೆ ಇದನ್ನು ಕೇಳಿದ್ದೇವೆ. ಬೇರೆ ಬೇರೆ ಕಡೆಯಿಂದ ಬ್ಯಾಂಕ್ ದಿಂದ ಅಕೌಂಟ್ ದಿಂದ ಬಂತು, ದುಡ್ಡು ಬಂತು, ಹಾಗೆ ಬಂತು. ಹಾಗಾಗಿ ಇದ್ರ ಬಗ್ಗೆ NIA ತನಿಖೆ ಆಗಬೇಕು ಅಂತ ಹೇಳಿ ನಂದು ವಿಚಾರ. ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈ ತನಿಖೆಯನ್ನು NIAಗೆ ಕೊಡಿ. ಫಾರಿನ್ ಫಂಡಿಂಗ್ ಅದು ಏನಾಗಿದ್ರು ಹೊರಗೆ ಬರ್ತತೆ. ಇದರಲ್ಲಿ ಮತ್ತೇನ್ ಷಡ್ಯಂತ್ರ ಐತಿ ಅದು ಕೂಡ ಹೊರ ಬರ್ತತೆ.
ಶಶಿಕಾಂತ್ ಸೆಂಥಿಲ್ ಅವರ ವಿರುದ್ಧ ಆರೋಪ ಬಂದಿದೆ. ಎಲ್ಲೋ ಒಂದ್ ಕಡೆ ಯಾರೊಬ್ಬ ಮುಸುಕುದಾರಿ ಬಂದು ಆರೋಪವನ್ನ ಮಾಡ್ತಾರೆ, ಮಾಡಿದ ತಕ್ಷಣ SIT ರಚನೆ ಮಾಡ್ತಾರೆ. ಈಗ ಅವರ ಪಕ್ಷದೇ ಇರ್ತಕ್ಕಂಥ ಸಂಸದರು, ಈಗ ಕಾಂಗ್ರೆಸ್ನವರು ಶಶಿಕಾಂತ್ ಸೆಂಥಿಲ್ ಅವ್ರ ಮೇಲೆ ಆರೋಪ ಬಂದಿದೆ. ಈಗ ಅವ್ರ ಮೇಲೆ ಪ್ರಕರಣ ದಾಖಲಾದ ಇರ್ಲಿ, ಅವ್ರ ಬಗ್ಗೆ ವಿಚಾರಣೆಗೂ ಕೂಡ ಚಕಾರ ಕೂಡ ಎತ್ತುತ್ತಾ ಇಲ್ಲ. ನಿಮ್ಗೆ ವಿಶ್ವಾಸ ಇದೆ ಸರ್ಕಾರ ಈ ನಿಟ್ಟಿನಲ್ಲಿ ತನಿಖೆ ಮಾಡುತ್ತೆ ಅಂತಕ್ಕಂಥದ್ದು?
ನೋಡ್ರಿ, ಇದು ಸಂಪೂರ್ಣವಾಗಿ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ವಿಚಾರಗಳನ್ನ ಬೆಳೆಸುವಂತ ಅಲ್ಟ್ರಾ ಲೆಫ್ಟಿಸ್ಟ್ ಸರ್ಕಾರ. ಹೆಸರಿಗೆ ಕಾಂಗ್ರೆಸ್ ಸರ್ಕಾರ, ಆದ್ರೆ ಅಲ್ಟ್ರಾ ಲೆಫ್ಟ್. ಕೇಂದ್ರದ ನಾಯಕರಿಗೆ ಮತ್ತು ಅಲ್ಲಿಗೆ ತನಿಖಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತೇವೆ.
Yes sir, thank you, thank you so much sir. Yes, ಇದಿಷ್ಟು ಕೂಡ Arvind Bellad ಅವರ ಮಾತು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಧರ್ಮಸ್ಥಳದ ಮೇಲೆ ಈ ರೀತಿಯ ಷಡ್ಯಂತ್ರ ಇದೆಯಲ್ಲ, ಈ ಷಡ್ಯಂತ್ರದ ಹಿಂದಿರುವವರು ಅದು ವಿದೇಶದಲ್ಲಿ ಕುಳಿತುಕೊಂಡು ಇವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಅವರು ಫಂಡ್ ಮಾಡ್ತಾ ಇದ್ದಾರೆ ಅನ್ನುವ ಅನುಮಾನ ಇದೆ. NIA ಇಂದ ಇದರ ತನಿಖೆ ನಡೆಸಬೇಕು ಅಂತ ಹೇಳಿ ಬಿಜೆಪಿ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಇದಕ್ಕೆ ದನಿಗೂಡಿಸಿದ್ದಾರೆ Arvind Bellad. ಎಕ್ಸ್ಕ್ಲೂಸಿವ್ ಆಗಿ ಅವರು ಮಾತಾಡ್ತಾ ಹೇಳಿದ್ದಾರೆ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ. ಶಶಿಕಾಂತ್ ಸೆಂಥಿಲ್ ಕೈವಾಡ ಇದೆ ಅನ್ನುವ ಆರೋಪ ಇದೆ, ಇದರ ಹಿಂದೆ ಮುಸ್ಲಿಂ ಸಂಘಟನೆ ಇದೆಯೋ ಕ್ರಿಶ್ಚಿಯನ್ ಮಿಷನರಿ ಇದ್ದಾರೋ ತನಿಖೆ ಆಗಲಿ, NIA ತನಿಖೆ ಆಗಲಿ ಅಂತ ಹೇಳಿ ಬೆಲ್ಲದ್ ಹೇಳಿದ್ದಾರೆ. ಬನ್ನಿ ನೋಡೋಣ.
ನಮ್ಮ ಜೊತೆಗೆ ವಿರೋಧ ಪಕ್ಷದ ಉಪನಾಯಕರಾದಂತಹ Arvind Bellad ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಈ ಪ್ರಕರಣದ ಬಗ್ಗೆ ಅವ್ರಿಗೆ ಏನೆಲ್ಲ ಮಾಹಿತಿ ಇದೆ ಅಂತ ಹೇಳಿ. ಸರ್ ನಮಸ್ತೆ. ಈಗ ಧರ್ಮಸ್ಥಳ ಪ್ರಕರಣದಲ್ಲಿ ಸಾಕಷ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಈಗ ಹೋಗಿ ಬಂದು ಹೋಗಿ ಬಂದು ಸತೀಕಾಂತ್ ಸೆಂಥಿಲ್ ಅವರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ನಿಮ್ಗೆ ಏನು ಮಾಹಿತಿ ಇದೆ ಮತ್ತೆ ಈ ಧರ್ಮಸ್ಥಳ ತೇಜೋವಧೆಗೆ ಏನೆಲ್ಲ ಕಾರಣಗಳು ಇರ್ಬೋದು ಅಂತ ತಾವು ಹೇಳ್ತೀರಿ ಸರ್?
ಸುಮಾರು ಒಂದು 8-10 ತಿಂಗಳ ಹಿಂದಿನ ಶಶಿಕಾಂತ್ ಸೆಂಥಿಲ್ ಅವರ ಒಂದು ಭಾಷಣ ಹೊರಬಂದಿದೆ. ಅದರಲ್ಲಿ ಅವರು ಯಾವ ರೀತಿ ವ್ಯವಸ್ಥಿತವಾಗಿ ನಾವು ಬಲಪಂಥೀಯ ವಿಚಾರಗಳನ್ನ ನಾವು ಸಮಾಜದಿಂದ ತುಂಡು ತುಂಡು ಮಾಡಬೇಕು, ಯಾವ ರೀತಿ ಎಡಪಂಥೀಯ ವಿಚಾರಧಾರೆಯನ್ನ ಮುಂದೆ ತೆಗೆದುಕೊಂಡು ಬರಬೇಕು ಅಂತ ಹೇಳಿ ಅವರು ಮಾತಾಡಿದ್ದಾರೆ. ಅದಷ್ಟಲ್ಲದೆ ಈ ಬಹಳ ಬಲವಾದ ಗುಮಾನಿಗಳದಾವ. ಈ ಧರ್ಮಸ್ಥಳದ ಸಂಚು ಏನಾಗಿದೆ, ಇದಕ್ಕೆ ಫಾರಿನ್ ಫಂಡಿಂಗ್ ಕೂಡ ಇದೆ ಅಂತ ಹೇಳಿ ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ. ಇದರ ಹಿಂದೆ ಶಶಿಕಾಂತ್ ಸೆಂಥಿಲ್ ಅವರ ಕೈವಾಡ ಕೂಡ ಇದೆ ಅಂತ ಹೇಳಿ ಆ ತಮ್ಮ ಭಾಷಣದಲ್ಲಿ ಅವರು ಹಿಂದೂ ಸಮಾಜದ ಬಗ್ಗೆ ಅದ್ರ ಬಗ್ಗೆ ಮಾತನಾಡಿದ್ದಾರೆ. ಆದ್ರೆ ನನಗೆ ಸಂಶಯ ಇದೆ, ಈ ಶಶಿಕಾಂತ್ ಸೆಂಥಿಲ್ ಅವರು ಹಿಂದೂ ಸಮಾಜದವರ ಅಲ್ಲ. ಅವರು ನನಗನ್ಸಿದ ಮಟ್ಟಿಗೆ ಹಿಂದೂ ಸಮಾಜದಲ್ಲಿ ದಲಿತರಿಗಿರುವಂತ ಸೌಲಭ್ಯ, ನಮ್ಮ ಸಂವಿಧಾನದಲ್ಲಿ ಇರುವಂತಹ ಸೌಲಭ್ಯಗಳನ್ನು ತೆಗೆದುಕೊಳ್ತಿದ್ದಾರೆ. ಆದ್ರೆ ಅವರು ನಿಜವಾಗಿ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್. ಹೀಗಾಗಿ ಟೋಟಲ್ ಇದು ಧರ್ಮಸ್ಥಳದ ಷಡ್ಯಂತ್ರದ ಹಿಂದೆ ಕಾಣದ ಕೈಗಳು ಇದಾವ. ಇದರಲ್ಲಿ ಒಂದು ಷಡ್ಯಂತ್ರ ನಡೆದಿದೆ. ಇದರಲ್ಲಿ ಮಿಷನರೀಸ್ ಅದಾರೋ ಅಥವಾ ಮುಸ್ಲಿಂ ಸಂಘಟನೆಗಳದಾವೋ ಅಥವಾ ಶಶಿಕಾಂತ್ ಸೆಂಥಿಲ್ ಅಂತ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ನಮ್ಮ ಧರ್ಮ, ನಮ್ಮ ವಿಚಾರ, ನಮ್ಮ ಸಂಸ್ಕೃತಿ ಅನ್ನ ನಮ್ಮದನ್ನ ಒಡಿಬೇಕಂತ ಹೇಳಿ ಏನು ವಿಚಾರ ಇಟ್ಕೊಂಡಿದ್ದಾರೆ. ಈ ರೀತಿಯ ಲೆಫ್ಟಿಸ್ಟ್ಗಳದಾರ. ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗ್ಬೇಕಾಗೈತಿ. ಹಾಗಾಗಿ ಇದೇನು SIT ಇವ್ರೇನ್ ಮಾಡಿದಾರಲ್ಲ, ಇದು ಒಂದು ತೇಪೆ ಹಚ್ಚುವಂತ ಕೆಲಸ ಆಗಬಾರ್ದು. ನಿಜವಾದ ತನಿಖೆ ಆಗಿ ನಿಜವಾದ ವಿಷಯ ಹೊರ ಬರುವಂಗ ಆಗ್ಬೇಕು.
ಸರ್, ಈ ಒಂದು ಪ್ರಕರಣಕ್ಕೆ ಧರ್ಮಸ್ಥಳ ತೇಜೋವಧೆಗೆ ವಿದೇಶದಿಂದ ಫಂಡಿಂಗ್ ಆಗಿದೆ, ಫಾರಿನ್ ಫಂಡಿಂಗ್ ಆಗಿದೆ ಅಂತಕ್ಕಂತಹ ಒಂದು ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ಎದ್ದಿರ್ತಕ್ಕಂಥದ್ದು. ತಮ್ಗೆ ಏನಾದ್ರು ಆ ವಿಚಾರವಾಗಿ ಏನಾದ್ರು ಮಾಹಿತಿ ಇದೆಯಾ ಸರ್?
ನನಗೆ ಮಾಹಿತಿ ಇಲ್ಲ, ಆದ್ರೆ ನಾವು ಕೂಡ ಬೇರೆ ಬೇರೆ ಕಡೆ ಇದನ್ನು ಕೇಳಿದ್ದೇವೆ. ಬೇರೆ ಬೇರೆ ಕಡೆಯಿಂದ ಬ್ಯಾಂಕ್ದಿಂದ ಅಕೌಂಟ್ದಿಂದ ಬಂತು, ದುಡ್ಡು ಬಂತು, ಹಾಗೆ ಬಂತು. ಹಾಗಾಗಿ ಇದ್ರ ಬಗ್ಗೆ NIA ತನಿಖೆ ಆಗಬೇಕು ಅಂತ ಹೇಳಿ ನಂದು ವಿಚಾರ. ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈ ತನಿಖೆಯನ್ನು NIAಗೆ ಕೊಡಿ. ಫಾರಿನ್ ಫಂಡಿಂಗ್ ಅದು ಏನಾಗಿದ್ರು ಹೊರಗೆ ಬರ್ತತೆ. ಇದರಲ್ಲಿ ಮತ್ತೇನ್ ಷಡ್ಯಂತ್ರ ಐತಿ ಅದು ಕೂಡ ಹೊರ ಬರ್ತತೆ.
ಶಶಿಕಾಂತ್ ಸೆಂಥಿಲ್ ಅವರ ವಿರುದ್ಧ ಆರೋಪ ಬಂದಿದೆ. ಎಲ್ಲೋ ಒಂದ್ ಕಡೆ ಯಾರೊಬ್ಬ ಮುಸುಕುದಾರಿ ಬಂದು ಆರೋಪವನ್ನ ಮಾಡ್ತಾರೆ, ಮಾಡಿದ ತಕ್ಷಣ SIT ರಚನೆ ಮಾಡ್ತಾರೆ. ಈಗ ಅವರ ಪಕ್ಷದೇ ಇರ್ತಕ್ಕಂಥ ಸಂಸದರು, ಈಗ ಕಾಂಗ್ರೆಸ್ನವರು ಶಶಿಕಾಂತ್ ಸೆಂಥಿಲ್ ಅವ್ರ ಮೇಲೆ ಆರೋಪ ಬಂದಿದೆ. ಈಗ ಅವ್ರ ಮೇಲೆ ಪ್ರಕರಣ ದಾಖಲಾದ ಇರಲಿ, ಅವ್ರ ಬಗ್ಗೆ ವಿಚಾರಣೆಗೂ ಕೂಡ ಚಕಾರ ಕೂಡ ಎತ್ತುತ್ತಾ ಇಲ್ಲ. ನಿಮ್ಗೆ ವಿಶ್ವಾಸ ಇದೆ ಸರ್ಕಾರ ಈ ನಿಟ್ಟಿನಲ್ಲಿ ತನಿಖೆ ಮಾಡುತ್ತೆ ಅಂತಕ್ಕಂಥದ್ದು?
ನೋಡ್ರಿ, ಇದು ಸಂಪೂರ್ಣವಾಗಿ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ವಿಚಾರಗಳನ್ನ ಬೆಳೆಸುವಂತ ಅಲ್ಟ್ರಾ ಲೆಫ್ಟಿಸ್ಟ್ ಸರ್ಕಾರ. ಹೆಸರಿಗೆ ಕಾಂಗ್ರೆಸ್ ಸರ್ಕಾರ, ಆದ್ರೆ ಅಲ್ಟ್ರಾ ಲೆಫ್ಟ್. ಕೇಂದ್ರದ ನಾಯಕರಿಗೆ ಮತ್ತು ಅಲ್ಲಿಗೆ ತನಿಖಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತೇವೆ.
Yes sir, thank you, thank you so much sir. Yes, ಇದಿಷ್ಟು ಕೂಡ ನಾ Arvind Bellad ಅವರ ಮಾತು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಧರ್ಮಸ್ಥಳದ ಮೇಲೆ ಈ ರೀತಿಯ ಷಡ್ಯಂತ್ರ ಇದೆಯಲ್ಲ, ಈ ಷಡ್ಯಂತ್ರದ ಹಿಂದಿರುವವರು ಅದು ವಿದೇಶದಲ್ಲಿ ಕುಳಿತುಕೊಂಡು ಇವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಅವರು ಫಂಡ್ ಮಾಡ್ತಾ ಇದ್ದಾರೆ ಅನ್ನುವ ಅನುಮಾನ ಇದೆ. NIA ಇಂದ ಇದರ ತನಿಖೆ ನಡೆಸಬೇಕು ಅಂತ ಹೇಳಿ ಬಿಜೆಪಿ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಇದಕ್ಕೆ ದನಿಗೂಡಿಸಿದ್ದಾರೆ Arvind Bellad. ಎಕ್ಸ್ಕ್ಲೂಸಿವ್ ಆಗಿ ಅವರು ಮಾತಾಡ್ತಾ ಹೇಳಿದ್ದಾರೆ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ. ಶಶಿಕಾಂತ್ ಸೆಂಥಿಲ್ ಕೈವಾಡ ಇದೆ ಅನ್ನುವ ಆರೋಪ ಇದೆ, ಇದರ ಹಿಂದೆ ಮುಸ್ಲಿಂ ಸಂಘಟನೆ ಇದೆಯೋ ಕ್ರಿಶ್ಚಿಯನ್ ಮಿಷನರಿ ಇದ್ದಾರೋ ತನಿಖೆ ಆಗಲಿ, NIA ತನಿಖೆ ಆಗಲಿ ಅಂತ ಹೇಳಿ ಬೆಲ್ಲದ್ ಹೇಳಿದ್ದಾರೆ. ಬನ್ನಿ ನೋಡೋಣ.
ನಮ್ಮ ಜೊತೆಗೆ ವಿರೋಧ ಪಕ್ಷದ ಉಪನಾಯಕರಾದಂತಹ Arvind Bellad ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಈ ಪ್ರಕರಣದ ಬಗ್ಗೆ ಅವ್ರಿಗೆ ಏನೆಲ್ಲ ಮಾಹಿತಿ ಇದೆ ಅಂತ ಹೇಳಿ. ಸರ್ ನಮಸ್ತೆ. ಈಗ ಧರ್ಮಸ್ಥಳ ಪ್ರಕರಣದಲ್ಲಿ ಸಾಕಷ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಈಗ ಹೋಗಿ ಬಂದು ಹೋಗಿ ಬಂದು ಸಸಿಕಾಂತ್ ಸೆಂಥಿಲ್ ಅವರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ನಿಮ್ಗೆ ಏನು ಮಾಹಿತಿ ಇದೆ ಮತ್ತೆ ಈ ಧರ್ಮಸ್ಥಳ ತೇಜೋವಧೆಗೆ ಏನೆಲ್ಲ ಕಾರಣಗಳು ಇರ್ಬೋದು ಅಂತ ತಾವು ಹೇಳ್ತೀರಿ ಸರ್?
ಸುಮಾರು ಒಂದು 8-10 ತಿಂಗಳ ಹಿಂದಿನ ಶಶಿಕಾಂತ್ ಸೆಂಥಿಲ್ ಅವರ ಒಂದು ಭಾಷಣ ಹೊರಬಂದಿದೆ. ಅದರಲ್ಲಿ ಅವರು ಯಾವ ರೀತಿ ವ್ಯವಸ್ಥಿತವಾಗಿ ನಾವು ಬಲಪಂಥೀಯ ವಿಚಾರಗಳನ್ನ ನಾವು ಸಮಾಜದಿಂದ ತುಂಡು ತುಂಡು ಮಾಡಬೇಕು, ಯಾವ ರೀತಿ ಎಡಪಂಥೀಯ ವಿಚಾರಧಾರೆಯನ್ನ ಮುಂದೆ ತೆಗೆದುಕೊಂಡು ಬರಬೇಕು ಅಂತ ಹೇಳಿ ಅವರು ಮಾತಾಡಿದ್ದಾರೆ.
ಅದಷ್ಟಲ್ಲದೆ ಈ ಬಹಳ ಬಲವಾದ ಗುಮಾನಿಗಳದಾವ. ಈ ಧರ್ಮಸ್ಥಳದ ಸಂಚು ಏನಾಗಿದೆ, ಇದಕ್ಕೆ ಫಾರಿನ್ ಫಂಡಿಂಗ್ ಕೂಡ ಇದೆ ಅಂತ ಹೇಳಿ ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ. ಇದರ ಹಿಂದೆ ಶಶಿಕಾಂತ್ ಸೆಂಥಿಲ್ ಅವರ ಕೈವಾಡ ಕೂಡ ಇದೆ ಅಂತ ಹೇಳಿ. ಆ ತಮ್ಮ ಭಾಷಣದಲ್ಲಿ ಅವರು ಹಿಂದೂ ಸಮಾಜದ ಬಗ್ಗೆ ಅದ್ರ ಬಗ್ಗೆ ಮಾತನಾಡಿದ್ದಾರೆ. ಆದ್ರೆ ನನಗೆ ಸಂಶಯ ಇದೆ, ಈ ಶಶಿಕಾಂತ್ ಸೆಂಥಿಲ್ ಅವರು ಹಿಂದೂ ಸಮಾಜದವರ ಅಲ್ಲ. ಅವರು ನನಗನ್ಸಿದ ಮಟ್ಟಿಗೆ ಹಿಂದೂ ಸಮಾಜದಲ್ಲಿ ದಲಿತರಿಗಿರುವಂತ ಸೌಲಭ್ಯ, ನಮ್ಮ ಸಂವಿಧಾನದಲ್ಲಿ ಇರುವಂತಹ ಸೌಲಭ್ಯಗಳನ್ನು ತೆಗೆದುಕೊಳ್ತಿದ್ದಾರೆ. ಆದ್ರೆ ಅವರು ನಿಜವಾಗಿ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್. ಹೀಗಾಗಿ ಟೋಟಲ್ ಇದು ಧರ್ಮಸ್ಥಳದ ಷಡ್ಯಂತ್ರದ ಹಿಂದೆ ಕಾಣದ ಕೈಗಳು ಇದಾವ. ಇದರಲ್ಲಿ ಒಂದು ಷಡ್ಯಂತ್ರ ನಡೆದಿದೆ. ಇದರಲ್ಲಿ ಮಿಷನರೀಸ್ ಅದಾರೋ ಅಥವಾ ಮುಸ್ಲಿಂ ಸಂಘಟನೆಗಳದಾವೋ ಅಥವಾ ಶಶಿಕಾಂತ್ ಸೆಂಥಿಲ್ ಅಂತ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ನಮ್ಮ ಧರ್ಮ, ನಮ್ಮ ವಿಚಾರ, ನಮ್ಮ ಸಂಸ್ಕೃತಿ ಅನ್ನ ನಮ್ಮದನ್ನ ಒಡಿಬೇಕಂತ ಹೇಳಿ ಏನು ವಿಚಾರ ಇಟ್ಕೊಂಡಿದ್ದಾರೆ. ಈ ರೀತಿಯ ಲೆಫ್ಟಿಸ್ಟ್ಗಳದಾರ. ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗ್ಬೇಕಾಗೈತೆ. ಹಾಗಾಗಿ ಇದೇನು SIT ಇವ್ರೇನ್ ಮಾಡಿದಾರಲ್ಲ, ಇದು ಒಂದು ತೇಪೆ ಹಚ್ಚುವಂತ ಕೆಲಸ ಆಗಬಾರದು. ನಿಜವಾದ ತನಿಖೆ ಆಗಿ ನಿಜವಾದ ವಿಷಯ ಹೊರ ಬರುವಂಗ ಆಗ್ಬೇಕು.
ಸರ್, ಈ ಒಂದು ಪ್ರಕರಣಕ್ಕೆ ಧರ್ಮಸ್ಥಳ ತೇಜೋವಧೆಗೆ ವಿದೇಶದಿಂದ ಫಂಡಿಂಗ್ ಆಗಿದೆ, ಫಾರಿನ್ ಫಂಡಿಂಗ್ ಆಗಿದೆ ಅಂತಕ್ಕಂತಹ ಒಂದು ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ಎದ್ದಿರ್ತಕ್ಕಂಥದ್ದು. ತಮ್ಗೆ ಏನಾದ್ರು ಆ ವಿಚಾರವಾಗಿ ಏನಾದ್ರು ಮಾಹಿತಿ ಇದೆಯಾ ಸರ್?
ನನಗೆ ಮಾಹಿತಿ ಇಲ್ಲ, ಆದ್ರೆ ನಾವು ಕೂಡ ಬೇರೆ ಬೇರೆ ಕಡೆ ಇದನ್ನು ಕೇಳಿದ್ದೇನೆ. ಬೇರೆ ಬೇರೆ ಕಡೆಯಿಂದ ಬ್ಯಾಂಕ್ದಿಂದ ಅಕೌಂಟ್ದಿಂದ ಬಂತು, ದುಡ್ಡು ಬಂತು, ಹಾಗೆ ಬಂತು. ಹಾಗಾಗಿ ಇದ್ರ ಬಗ್ಗೆ NIA ತನಿಖೆ ಆಗಬೇಕು ಅಂತ ಹೇಳಿ ನಂದು ವಿಚಾರ. ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈ ತನಿಖೆಯನ್ನು NIAಗೆ ಕೊಡಿ. ಫಾರಿನ್ ಫಂಡಿಂಗ್ ಅದು ಏನಾಗಿದ್ರು ಹೊರಗೆ ಬರ್ತತೆ. ಇದರಲ್ಲಿ ಮತ್ತೇನ್ ಷಡ್ಯಂತ್ರ ಐತಿ ಅದು ಕೂಡ ಹೊರ ಬರ್ತತೆ.
ಶಶಿಕಾಂತ್ ಸೆಂಥಿಲ್ ಅವರ ವಿರುದ್ಧ ಆರೋಪ ಬಂದಿದೆ. ಎಲ್ಲೋ ಒಂದ್ ಕಡೆ ಯಾರೊಬ್ಬ ಮುಸುಕುದಾರಿ ಬಂದು ಆರೋಪವನ್ನ ಮಾಡ್ತಾರೆ, ಮಾಡಿದ ತಕ್ಷಣ SIT ರಚನೆ ಮಾಡ್ತಾರೆ. ಈಗ ಅವರ ಪಕ್ಷದೇ ಇರ್ತಕ್ಕಂಥ ಸಂಸದರು, ಈಗ ಕಾಂಗ್ರೆಸ್ನವರು ಶಶಿಕಾಂತ್ ಸೆಂಥಿಲ್ ಅವ್ರ ಮೇಲೆ ಆರೋಪ ಬಂದಿದೆ. ಈಗ ಅವ್ರ ಮೇಲೆ ಪ್ರಕರಣ ದಾಖಲಾದ ಇರ್ಲಿ, ಅವ್ರ ಬಗ್ಗೆ ವಿಚಾರಣೆಗೂ ಕೂಡ ಚಕಾರ ಕೂಡ ಎತ್ತುತ್ತಾ ಇಲ್ಲ. ನಿಮ್ಗೆ ವಿಶ್ವಾಸ ಇದೆ ಸರ್ಕಾರ ಈ ನಿಟ್ಟಿನಲ್ಲಿ ತನಿಖೆ ಮಾಡುತ್ತೆ ಅಂತಕ್ಕಂಥದ್ದು?
ನೋಡ್ರಿ, ಇದು ಸಂಪೂರ್ಣವಾಗಿ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ. ಹಿಂದೂ ವಿರೋಧಿ ವಿಚಾರಗಳನ್ನ ಬೆಳೆಸುವಂತ ಅಲ್ಟ್ರಾ ಲೆಫ್ಟಿಸ್ಟ್ ಸರ್ಕಾರ. ಹೆಸರಿಗೆ ಕಾಂಗ್ರೆಸ್ ಸರ್ಕಾರ, ಆದ್ರೆ ಅಲ್ಟ್ರಾ ಲೆಫ್ಟ್. ಕೇಂದ್ರದ ನಾಯಕರಿಗೆ ಮತ್ತು ಅಲ್ಲಿಗೆ ತನಿಖಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತೇವೆ.
Yes sir, thank you so much sir. Yes, ಇದಿಷ್ಟು ಕೂಡ ನಾ Arvind Bellad ಅವರ ಮಾತು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.